ಸಂಚಿಕೆ ಶುರುವಿನಲ್ಲಿ ಬೃಂದ ಮಾತ್ರ ಸಂಬಂಧ ಇದೇ ಚಿಕ್ಕತೆ, ಅದ್ ಏನ್ ಗೊತ್ತಾ, ನನ್ ಮಾವನಿಗೂ ಅವಳು ಶತ್ರು ಅಲ್ವಾ, ಹಾಗಾಗಿ ನನ್ಗೂನು ಕೂಡ ಅವಳು ಶತ್ರು ಆಗ್ತಾಳೆ ನೋಡಿ, ಅದಕ್ಕೋಸ್ಕರ ತಾನೇ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಬರಬಾರ್ದು ಅಂತಾನೆ ದುಡ್ಡು ಕೊಟ್ಟು ನಾನು ಸೆಟ್ಲ್ಮೆಂಟ್ ಮಾಡ್ಕೊಂಡಿರೋದು. ನೋಡಿ ಚಿಕ್ಕತೆ, ಇನ್ನ ಒಂದ್ ವಿಷಯ ಏನ್ ಗೊತ್ತಾ, ಸೊಸೆ ಆಗಿದ್ಕೊಂಡು ಖಾಲಿ ಮನೆ ಜವಾಬ್ದಾರಿ ತಗೊಳ್ಳೋದು ಮಾತ್ರ ಅಲ್ಲ, ನಿಮ್ಮೆಲ್ರನ್ನು ಕೂಡ ನಿಮ್ಮೆಲ್ಲರಂತೆ ನಾನು ಕೂಡ ಸೊಸೆ ಜವಾಬ್ದಾರಿ ನಿಭಾಯಿಸ್ಬೇಕು, ನಿಮ್ಮೆಲ್ಲರ ಮನಸ್ ಗೆಲ್ಬೇಕು ಅಂತಾನೆ ತಾನೇ ನಾನಿವಾಗ ಈ ಕೇಸ್ ವಿರುದ್ಧನೇ ಮಾವನಿಗೆ ನಾನು ಹೆಲ್ಪ್ ಮಾಡ್ತಾ ಇರೋದು. ಚಿಕ್ಕತೆ, ನೀವು ಬೇಡ ವಿಷಯನೆಲ್ಲ ಯೋಚನೆ ಮಾಡ್ಕೊಂಡು ಮುಖದ ಮೇಲೆ ಹಾಗೆ ರಿಂಕಲ್ಸ್ ಎಲ್ಲ ಬರೆಸ್ಕೋಬೇಡಿ, ಬರ್ಲಾ ಅಂತ ಹೇಳ್ಕೊಂಡು ಬೃಂದ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಪೂರ್ಣಿ ಅವರು ದುಡ್ಡಿರೋ ಬ್ಯಾಗ್ ಅನ್ನು ತಗೊಂಡು ಹಾಗೆ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ, ಅಮ್ಮ ನಿತ್ಕೊಮ್ಮ, ಎಲ್ಲಿಗಮ್ಮ ಹೊರಟೆ ಅಂತ ಭಾರ್ಗವಿ ತಡೆದು ಕೇಳ್ತಾ ಇರ್ಬೇಕಾದ್ರೆ, ಈ ದುಡ್ಡನ್ನ ಅವಳ ಮುಖದ ಮೇಲೆ ತೆಗೆದು ಬಿಸಾಡ್ ಬರ್ತೀನಿ, ಅವಳ ಭಿಕ್ಷೆ ನಮ್ಗೆ, ಅವಳು ಹಾಕಿರೋ ಭಿಕ್ಷೆ ನಮ್ಗೆ ಅಗತ್ಯನೇ ಇಲ್ಲ ಅಂತ ಪೂರ್ಣಿ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ಹಾಗಾದ್ರೆ ನಾನು ಕೋರ್ಟ್ಗೆ ಹೋಗ್ಬೋದಲ್ವಾ ಅಮ್ಮ ಅಂತ ಭಾರ್ಗವಿ ಕೇಳಿದ ತಕ್ಷಣ, ಹೋಗ್ಬೋದಮ್ಮ, ನೋಡು ಧಾರಾಳವಾಗಿ ನೀನು ಹೋಗ್ಬೋದು, ಇಷ್ಟು ದಿನ ನಿನ್ಗೆ ನಾನು ತುಂಬಾನೇ ಅನ್ಯಾಯ ಮಾಡ್ಬಿಟ್ಟೆ ನೋಡು, ಇವಾಗ ಏನೇನೋ ಹೇಳಿ ನನ್ ಮನ್ಸನ್ನ ಬದಲಾಯಿಸಕ್ಕೆ ಬರ್ಬೇಡ ನೀನು, ಈ ದುಡ್ಡನ್ನ ಮೊದ್ಲು ಹೋಗಿ ಅವಳಿಗೆ ಕೊಟ್ಟು ಬರ್ತೀನಿ ಅಂತ ಪೂರ್ಣಿ ಹೇಳ್ತಾ ಇರ್ಬೇಕಾದ್ರೆ, ಆದ್ರೆ ಕೊಡುವೆ ಅಂತೆ ಅಮ್ಮ, ಆದ್ರೆ ಇವಾಗ ನೀನು ಹೋಗೋದ್ ಬೇಡ ಅಮ್ಮ, ಇವಾಗ ಈ ದುಡ್ಡನ್ನ ನೀನು ಅವಳಿಗೆ ಕೊಡೋದ್ ಬೇಡ ಅಂತ ಭಾರ್ಗವಿ ಹೇಳಿದ ತಕ್ಷಣ, ಅಂದ್ರೆ ನಿನ್ ಮಾತಿನ ಅರ್ಥ ಏನು ಅಂತ ಆಗ ಪೂರ್ಣಿ ಕೇಳ್ಬಿಡ್ತಾಳೆ. ಅಮ್ಮ ಈ ದುಡ್ಡನ್ನ ನೀನು ಕೊಡ್ಬೇಕು, ಆದ್ರೆ ಇವಾಗ ಕೊಡೋದ್ ಬೇಡ, ಯಾವಾಗ ಕೊಡ್ಬೇಕು ಅಂತ ನಾನ್ ನಿನ್ಗೆ ಹೇಳ್ತೀನಿ, ಅವಾಗ ಹೋಗ್ಬಿಟ್ಟು ಕೊಡುವೆ ಅಂತೆ, ನೀನು ಕೊಡೋ ಸಮಯನೂ ಕೂಡ ಹತ್ರನೇ ಬರ್ತಾ ಇದೆ ಅಂತ ಭಾರ್ಗವಿ ಹೇಳಿದ ತಕ್ಷಣ ಪೂರ್ಣಿ ಒಪ್ಕೊಂತಾರೆ. ಈ ಕಡೆ ಕೋರ್ಟ್ ಹತ್ರ ಜೆಪಿ ಮಾತ್ರ ತುಂಬಾನೇ ಟೆನ್ಷನ್ ಮಾಡ್ಕೊಂಡು, ನೋಡು ಆ ಭಾರ್ಗವಿ ಹತ್ರ CCTV footage ಇದೆ ಅಂತ ತುಂಬಾನೇ ಹಾರಾಡ್ತಾ ಇದ್ದಾಳೆ, ಆದ್ರೆ ಅದು ಅವಳಿಗೆ ಎಲ್ಲಿ ಸಿಕ್ಕಿದೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ನಮ್ ಹುಡುಗರೆಲ್ಲ ಹೋಗ್ಬಿಟ್ಟು ಮನೆಯಲ್ಲಿ ಅಷ್ಟು ಹುಡುಕಿದ್ರು ಕೂಡ ಮನೆಯಲ್ಲೂ ಕೂಡ ಅದು ಸಿಗ್ತಾ ಇಲ್ಲ. ನೋಡ್ ಶ್ಯಾಮ್, ನೀನ್ ಏನ್ ಮಾಡ್ತಿ ಅಂತ ನನಗ್ ಗೊತ್ತಿಲ್ಲ, ಆ CCTV footage ಅವಳ ಕೈಯಲ್ಲಿರೋ ಸಾಕ್ಷಿ ನನ್ಗೆ ಸಿಗ್ಲೇಬೇಕು, ಹೇಳಿದ ಅರ್ಥ ಆಯ್ತಾ ಅಥವಾ ಹೀಗೇನೆ ನಿಂತ್ಕೊಂಡಿರ್ತೀಯಾ ಅಂತ ಜೆಪಿ ಕೇಳಿದ ತಕ್ಷಣ, ಸರಿ ಸರ್, ನೀವ್ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ಅದನ್ನ ಹುಡ್ಕೋ ವ್ಯವಸ್ಥೆ ನಾನ್ ಮಾಡ್ತೀನಿ ಅಂತ ಆಗ ಶ್ಯಾಮ್ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸರ್, ಅವಳು ಇತ್ತೀಚೆಗೆ ಆಫೀಸ್ಗೂ ಕೂಡ ಹೋಗ್ತಾ ಇಲ್ಲ, ಮನೆಯಿಂದ ಹೊರಗಡೆನೂ ಕೂಡ ಬರ್ತಾ ಇಲ್ಲ, ಅವಳು ಎಲ್ಲಿ ಇಟ್ಟಿದ್ದಾಳಂತ ಅದು ಗೊತ್ತೇನೆ ಆಗ್ತಾ ಇಲ್ವಲ್ಲ ಅಂತ ಈ ಕಡೆ ಶ್ಯಾಮ್ ಮತ್ತೆ ಜೆಪಿ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಭಾರ್ಗವಿ ಅಲ್ಲಿಗೆ ಬಂದ್ಬಿಡ್ತಾಳೆ. ಭಾರ್ಗವಿನ ನೋಡ್ಕೊಂಡು ಶ್ಯಾಮ್ ಹೇಳ್ಬಿಡ್ತಾನೆ, ನೋಡು ಆಲ್ರೆಡಿ ನಾವೆಲ್ಲ ಟೆನ್ಷನ್ ಅಲ್ಲಿ ಮಾತಾಡ್ತಾ ಇದೀವಿ, ನೋಡು ನೀನ್ ಸುಮ್ನೆ ಇಲ್ಲಿಂದ ಹೊರಟೋಗ್ಬಿಡು ಅಂತ ಶ್ಯಾಮ್ ಹೇಳ್ತಿರ್ಬೇಕಾದ್ರೆ, ಅಲ್ಲ ನೀವ್ ಯಾವ ತಾನೇ ನೆಟ್ಟಗಿದ್ದೀರಾ, ನೀವ್ ಯಾವಾಗ್ಲೂ ಇರೋದು ಸೊಟ್ಟೆಗೆ ತಾನೇ, ನೋಡು ಅವಾಗವಾಗ ನಾನ್ ಹೇಳ್ತಾ ಇರ್ತೀನಿ, ಕೋರ್ಟ್ ಒಳಗಡೆ ನಾನು ಬಾಯಲ್ಲಿ ಮಾತಾಡಿದ್ರೆ ಹೊರಗಡೆ ನನ್ ಕೈ ಮಾತಾಡುತ್ತೆ ಅಂತ, ಅಟ್ಲೀಸ್ಟ್ ನಾನ್ ಅವಾಗವಾಗ ಕೋರ್ಟ್ಗಾದ್ರೂ ಹೋಗ್ತೀನಿ, ಆದ್ರೆ ನಿಮ್ ಸರು ಅದನ್ನು ಕೂಡ ಮಾಡಲ್ವಾ? ಅಲ್ಲ ಅವ್ರು ಇದುವರೆಗೂ ಕೂಡ ಕೋರ್ಟಿಗೆ ಬಂದ್ಬಿಟ್ಟು ಯಾವ್ದೇ ಒಂದು ಕೇಸನ್ನು ಕೂಡ ವಾದನೆ ಮಾಡಿ ಗೆದ್ದಿಲ್ಲ ಅಂತ ಅನ್ಸುತ್ತೆ. ಕೋರ್ಟ್ ಹೊರಗಡೆನೆ ನಿಂತ್ಕೊಂಡು ಎಲ್ಲದನ್ನೂ ಕೂಡ ದುಡ್ಡಿನೇ ಸೆಟ್ಲ್ ಮಾಡಿ ದುಡ್ಡನ್ನ ಹಾಗೆ ಸ್ವಾಹ ಮಾಡಿರೋದಾ? ಅದ್ ಬಿಟ್ಟು ಅವರು ಬೇರೆ ಕೇಸನ್ನ ಯಾವತ್ತೂ ಕೂಡ ವಾದ ಮಾಡಿ ಗೆದ್ದೇ ಇಲ್ಲ, ಅದನ್ನ ಅಭ್ಯಾಸನೇ ಇಲ್ಲ ಅಂತ ಅನ್ಸುತ್ತಲ್ವಾ ನಿಮ್ ಸರ್ಗೆ? ಯಾಕೆ ಜೆಪಿ ಸರ್ ನಾನ್ ಇಷ್ಟೊಂದ್ ಮಾತಾಡ್ತಾ ಇದ್ದೀನಿ, ನೀವೇನನ್ನು ಕೂಡ ಮಾತಾಡ್ತಾ ಇಲ್ವಲ್ಲ? ಓ, ನಾಳೆ ಕೋರ್ಟ್ ಹಿಯರಿಗೆ ಬಂದು ವಾಯ್ಸ್ ಬೇಕಾಗುತ್ತಲ್ಲ ಮಾತಾಡಕ್ಕೆ, ಅದಕ್ಕೋಸ್ಕರನಾ ವಾಯ್ಸ್ ಅನ್ನ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಇವಾಗ ಏನನ್ನು ಕೂಡ ಮಾತಾಡ್ತಾ ಇಲ್ವಾ ಅಂತ ಭಾರ್ಗವಿ ಕೇಳ್ತಾಳೆ. ಆಗ ಶ್ಯಾಮ್ ಹೇಳ್ತಾನೆ ಕೋಪ ಮಾಡ್ಕೊಂಡು, ಅಲ್ಲ ಫಸ್ಟ್ ಹಿಯರಿಂಗಿಗೂ ಕೂಡ ಇದೇ ತರ ಬಿಲ್ಡಪ್ ಅನ್ನೇ ಕೊಟ್ರಿ, ಆದ್ರೆ ಏನಾಯ್ತು, ಹಿಯರಿಂಗಿಗೆ ಬಂದಿಲ್ವಾ ಅಂತ ಶ್ಯಾಮ್ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ಶ್ಯಾಮ್, ಪ್ರತಿ ಸಲನೂ ಕೂಡ ಕಾಲ ಇದೇ ತರ ಇರುತ್ತೆ ಅಂತ ನೀವು ಏನನ್ನು ಕೂಡ ಯೋಚನೆ ಮಾಡ್ಬೇಡಿ, ನಾಳೆ ಏನಾಗುತ್ತೋ ಅಂತ ನಾಳೆನೆ ನೋಡೋಣ ಅಂತ. ಆಗ ಶ್ಯಾಮ್ ಹೇಳ್ಬಿಡ್ತಾನೆ, ಅಲ್ಲಮ್ಮ ನೀವು ನಿನ್ಗೆ ತಿನ್ನಕ್ಕೂ ಕೂಡ ಗತಿ ಇಲ್ಲ, ಬೀದಿಯಲ್ಲಿ ಬಿದ್ದಿರುವಂತ ಜನ ದುಡ್ಡು ತಗೊಂಡ್ಮೇಲೆ ಸುಮ್ನಾಗ್ತೀರಾ ಅಂತ ಅನ್ಕೊಂಡ್ರೆ ಇವಾಗ್ಲೂ ಕೂಡ ಬಂದ್ಬಿಟ್ಟು ಇಷ್ಟೊಂದ್ ಮಾತಾಡ್ತಿದ್ಯಲ್ಲ, ನಿಮ್ಮಂತವ್ರ ಹತ್ರ ಮಾತಾಡೋದ್ ಬಿಟ್ಟು ಬೇರೆ ಇನ್ನೇನಾಗುತ್ತೆ ಅಂತ ಆಗ ಶ್ಯಾಮ್ ಬೈತಾನೆ. ಅಲ್ಲ ಜೆಪಿ ಸರ್, ಅಲ್ಲ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ನೀವ್ ಯಾಕೆ ಸರ್ ಮಾತಾಡ್ತಾ ಇಲ್ಲ, ಯಾಕೆ ಬಾಯಿ ಬಿದ್ದೋಗ್ಬಿಟ್ಟಿದ್ಯಾ ಅಂತ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ ಆಗ ಜೆಪಿಗೆ ಕೋಪ ಬಂದ್ಬಿಟ್ಟು, ಹೇ ಹುಡ್ಗಿ, ದೇಶದ ಮೂಲ್ ಮೂಲೆಯಿಂದ ಯಾವುದೇ ದೊಡ್ಡ ಲಾಯರ್ ಕರ್ಕೊ ಬಂದ್ರು ಕೂಡ ಈ ಜೆಪಿನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಈ ಜೆಪಿನ ಅಲ್ಲಾಡ್ಸೋ ಶಕ್ತಿ ಯಾರಿಗೂ ಇಲ್ಲ ಅಂತ ಜೆಪಿ ಹೇಳ್ತಿರ್ಬೇಕಾದ್ರೆ, ಸರ್ ಅವ್ರನ್ನೆಲ್ಲ ಅಂತ ಅಷ್ಟೊಂದ್ ದೊಡ್ಡ ಮೇಧಾವಿಗಳನ್ನೆಲ್ಲ ಕರ್ಕೊಬರೋ ಅವಶ್ಯಕತೆನೇ ಇಲ್ಲ ಸರ್, ನಾನೇನೆ ಸಾಕು. ಯಾಕಂತಂದ್ರೆ ಇದು ಒಂದು ಹೆಣ್ಣಿನ ಕೂಗು ಸರ್, ಒಂದ್ ಹೆಣ್ಣಿಗೆ ನ್ಯಾಯ ಕೊಡ್ಸೋಕೆ ಇನ್ನ ಒಂದ್ ಹೆಣ್ಣಿಗೆ ಮಾತ್ರ ಸಾಧ್ಯ ಅನ್ನೋದನ್ನ ನಾನ್ ಪ್ರೂವ್ ಮಾಡ್ತೀನಿ, ನೊಂದಿರೋ ಹೆಣ್ಣುಗಳಿಗೆ ನಾನ್ ಸರ್ ನ್ಯಾಯ ಕೊಡ್ತೀನಿ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನೀನ್ ಯಾವ ಧೈರ್ಯದ ಮೇಲೆ ಇಷ್ಟೊಂದು ಧೈರ್ಯದಿಂದ ಮಾತಾಡ್ತಿದ್ಯಾ ಅಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಶ್ಯಾಮ್ ಹೇಳ್ತಿರ್ಬೇಕಾದ್ರೆ, ಸತ್ಯ ನನ್ ಜೊತೆಗಿದೆ ಅನ್ನೋ ಧೈರ್ಯ, ನಾನ್ ಗೆಲ್ಲೋಕೆ ಅಷ್ಟು ಧೈರ್ಯ ನನಗ್ ಸಾಕು ಅಂತ ಹೇಳಿ ಹಾಗೆ ಭಾರ್ಗವಿ ಒಂದ್ ಎರಡು ಹೆಜ್ಜೆನ ಮುಂದಿಟ್ಬಿಟ್ಟು, ಶ್ಯಾಮ್ ಇವಾಗ ಟೈಮ್ ಎಷ್ಟಾಗಿದೆ ಅಂತ ಕೇಳ್ಬಿಡ್ತಾಳೆ. ಆಗ ಶ್ಯಾಮ್ 3:30 ಅಂತ ಹೇಳಿದ ತಕ್ಷಣ, ಇನ್ನ ಇವಾಗ ನಿಮ್ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿದೆ ಅಂತ ನೀವು ಥಿಂಕ್ ಮಾಡಿ ಅಂತ ಹೇಳ್ಬಿಟ್ಟು ಭಾರ್ಗವಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಜೆಪಿಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಈ ಕಡೆ ಅರ್ಜುನ್ ಮಾತ್ರ ತನ್ನ ಫ್ರೆಂಡ್ ಜೊತೆಗೇನೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. ಅಲ್ಲ ಮಗ, ನಾಳೆನೆ ಬೇರೆ ಹಿಯರಿಂಗ್ ಇದೆ ಅಂತ ನೀನ್ ಹೇಳ್ತಾ ಇದೀಯಾ, ಇನ್ನ ಏನ್ ಡಿಸಿಷನ್ ತಗೊಂಡಿದ್ಯಾ ಅಂತ ಫ್ರೆಂಡ್ ಕೇಳಿದ ತಕ್ಷಣ, ಇನ್ನು ಏನು ಅಂತಾನೆ ತಗೊಂಡಿಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅರ್ಜುನ್ ಹೇಳಿದ ತಕ್ಷಣ, ಹಾಗಾದ್ರೆ ಆ ಪೆನ್ಡ್ರೈವ್ ಇನ್ನ ನಿನ್ನ ಹತ್ರನೇ ಇದ್ಯಾ, ಒಂದ್ ಕೆಲ್ಸ ಮಾಡು, ಹಾಗಾದ್ರೆ ಒಂದ್ ವೇಳೆ ಅದನ್ನ ಮುರ್ದ್ಬಿಡು, ಇಲ್ಲ ಅಂತಂದ್ರೆ ಅದನ್ನ ತಗೊಂಡೋಗಿ ಆ ಅವಳಿಗೆನೆ ಟಗರು ಪುಟ್ಟಿಗೆನೆ ಕೊಟ್ಬಿಡು ಅಂತ, ಭಾರ್ಗವಿಗೆನೆ ಕೊಟ್ಬಿಡು ಅಂತ ಫ್ರೆಂಡ್ ಹೇಳಿದ ತಕ್ಷಣ, ಹ್ಞೂ ಕಣೋ, ಅದನ್ನ ಯಾವುದೇ ಕಾರಣಕ್ಕೂ ಅದನ್ನಂತೂ ಮಿಸ್ಯೂಸ್ ಅಂತೂ ಮಾಡಕ್ಕಾಗಲ್ಲ, ಹೇಗಿದ್ರು ನನ್ ಮೇಲೆ ನಂಬಿಕೆಯಿಂದ ತಾನೇ ಅವಳು ಅದನ್ನ ಕೊಟ್ಟಿರೋದು, ಅದನ್ನ ಅವಳಿಗೆನೆ ವಾಪಸ್ ತಲುಪಿಸೋ ಹಾಗೆ ನಾನ್ ಮಾಡ್ಬೇಕು, ಹಾಗೆ ನನ್ ಡ್ಯಾಡನು ಕೂಡ ಯಾವುದೇ ನನ್ ಡ್ಯಾಡಿಗೆ ಇಮೇಜಿಗೆ ಡ್ಯಾಮೇಜ್ ಆಗದೆ ಇರೋ ತರನ ನನ್ ಡ್ಯಾಡನ್ನು ಕೂಡ ಕಾಪಾಡ್ಕೋಬೇಕು. ಇದೇ ರೀತಿಯಾಗಿ ಹಾಗೆ ಟಗರುನ್ನು ಪುಟ್ಟಿನೂ ಕೂಡ ಅವಳಿಗೆ ಈ ಪೆನ್ ಡ್ರೈವ್ ಇಂದ ತುಂಬಾನೇ ಅಪಾಯ ಇದೆ ಕಣೋ, ಅವಳನ್ನು ಕೂಡ ನಾನು ಇದ್ರದಿಂದ ಬಚಾವ್ ಮಾಡ್ಬೇಕು ಅಂತ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ಅಲ್ಲ ಕಣೋ, ಒಂದ್ ಕಡೆ ನಿಮ್ ಡ್ಯಾಡು, ಇನ್ನ ಒಂದ್ ಕಡೆ ನಿನ್ ಪ್ರೀತಿ, ಅಲ್ಲ ಇದೆರಡನ್ನು ಕೂಡ ನೀನ್ ಹೇಗ್ ಬ್ಯಾಲೆನ್ಸ್ ಮಾಡ್ತೀಯಾ, ನನ್ಗಂತೂ ಒಂದನ್ನು ಅರ್ಥ ಆಗ್ತಾ ಇಲ್ಲ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ನೀನು ಈ ಪೆನ್ ಡ್ರೈವ್ನೇ ಎಲ್ಲಾದ್ರೂ ಕಳ್ದೋಯ್ತು ಅಂತ ನೀನು ಆ ಭಾರ್ಗವಿ ಹತ್ರ ಹೇಳ್ಬಿಡು, ಎಲ್ಲ ಪ್ರಾಬ್ಲಮ್ನು ಇಲ್ಲಿಗೆ ಮುಗ್ದೋಗ್ಬಿಡುತ್ತಲ್ಲ ಅಂತ ಫ್ರೆಂಡ್ ಸಜೆಷನ್ ಕೊಟ್ಟಿದ ತಕ್ಷಣ, ಇಲ್ಲ ಕಣೋ ಆತರ ಎಲ್ಲ ಮಾಡಕ್ಕಾಗಲ್ಲ, ಇದ್ರಲ್ಲಿ ನನ್ಗನ್ಸೋ ಪ್ರಕಾರ ಆ ಸಂಧ್ಯಾ ಇದ್ದಾಳಲ್ವಾ, ಅವಳ ವಿರುದ್ಧನೇ ಒಂದು ಸಾರಿ ಅವಳಿಗೆ ಸಂಬಂಧಪಟ್ಟಿರೋ ಸಾಕ್ಷಿ ಇದೆ ಅಂತ ಇದ್ರಲ್ಲಿನೇ ಇದೆ. ಇವಾಗ ಒಂದ್ ವೇಳೆ ನಾವೇನಾದ್ರೂ ಇದನ್ನ ಮಿಸ್ಯೂಸ್ ಮಾಡ್ಕೊಂಡ್ರೆ ಅದೇನಾಗುತ್ತೆ ಹೇಳು, ವಿಕ್ಕಿ ಆರಾಮಾಗಿ ಜೈಲಿಂದ ಹೊರಗಡೆ ಬಂದ್ಬಿಡ್ತಾನೆ, ಅವನಿಗೆ ಶಿಕ್ಷೆ ಆಗದೆ ಇರೋ ತರ ಆಗೋಗುತ್ತಲ್ವಾ. ಹಾಗಾಗಿನೇ ಆಗ ಸಂಧ್ಯನಿಗೆ ಅನ್ಯಾಯ ಆಗ್ದಾಗ ಆಗುರುತ್ತೆ. ಆ ತರ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಹಂಗಾಗಕ್ಕೆ ಬಿಡಲ್ಲ. ಒಂದ್ ವೇಳೆ ವಿಕ್ಕಿ ಒಂದ್ ವೇಳೆ ತಪ್ಪು ಮಾಡಿದಾನಂತ ಗೊತ್ತಾದ್ರೆ ಅವನಿಗೆ ಇದ್ರದಿಂದ ಶಿಕ್ಷೆ ಆಗೋ ಹಾಗೆ ಮಾಡ್ಲೇಬೇಕು ಅಂತ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಇನ್ನ ನೀನು ಏನ್ ಮಾಡ್ಬೇಕು ಅಂತ ಹೊರಟಿದ್ಯಾ ಅಂತ ಫ್ರೆಂಡ್ ಕೇಳ್ತಾನೆ. ಅದ್ ಸರಿ, ಮತ್ತೆ ಇಂಥ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇರುವ ಕೇಸನ್ನ ನಿಮ್ಮಪ್ಪ ಯಾಕೆ ತಗೊಂಡ್ರು ಅಂತ ಆಗ ಫ್ರೆಂಡ್ ಕೇಳ್ತಿರ್ಬೇಕಾದ್ರೆ, ನಮ್ಮಪ್ಪ ನಾನ್ ನೋಡಿರೋ ಹಾಗೆ ಒಂದ್ ಒಳ್ಳೆ ನಿಷ್ಠಾವಂತ ಲಾಯರು, ಆದ್ರೆ ಆ ಶಕ್ತಿ ಅಂಕಲ್ ಇದಾರಲ್ವಾ, ಅವರು ನಮ್ಮ ಅಪ್ಪನ ಫ್ರೆಂಡು, ಅವರೆಲ್ಲ ಫೋರ್ಸ್ ಮಾಡಿ ಅಪ್ಪನಿಗೆ ಈ ತರ ಇವಾಗ ಒಂದು ಕೇಸನ್ನು ತಗೊಳ್ಳೋ ಹಾಗೆ ಮಾಡಿದ್ದಾರೆ. ನಮ್ಮ ಅಪ್ಪನಿಗೂ ಕೂಡ ಮೋಸ್ಟ್ಲಿ ಅವ್ರ ಮಗ ವಿಕ್ಕಿ ಇಷ್ಟು ದೊಡ್ಡ ಕೆಟ್ಟವನು ಅಂತ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಒಂದ್ ವೇಳೆ ಈ ಪೆನ್ ಡ್ರೈವ್ ಇರೋ ಸಾಕ್ಷಿ ಏನಾದ್ರೂ ನಮ್ಮ ಅಪ್ಪ ನೋಡ್ಬಿಟ್ರೆ ಖಂಡಿತವಾಗಿ ಅವರು ಈ ಕೇಸಿಂದ ಹಿಂದೆ ಬಂದೇ ಬರ್ತಾರೆ. ಒಟ್ನಲ್ಲಿ ನಮ್ಮ ಅಪ್ಪನಿಗೆ ಇಮೇಜ್ಗೆ ಡ್ಯಾಮೇಜ್ ಆಗದೆ ಇರೋ ತರ, ನಾನು ಯಾರಿಗೂ ಇದರಿಂದ ಹರ್ಟ್ ಆಗದೆ ಇರೋ ತರ ನಾನು ಕಾಪಾಡ್ಕೊಂಡೇ ಕಾಪಾಡ್ಕೊಂತೀನಿ ಅಂತ ಅರ್ಜುನ್ ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಜೆಪಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಮನೆಗ್ ಬಂದಿದ ತಕ್ಷಣ ಆಗ ಬೃಂದ ಎದುರುಗಡೆ ಬಂದ್ಕೊಂಡು, ಮಾವ ಯಾಕ್ ಮಾವ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದ್ದೀರಲ್ಲ, ಏನಾಯ್ತು ಅಂತ ಬೃಂದ ಕೇಳಿದ ತಕ್ಷಣ, ಟೆನ್ಷನ್ ಅಲ್ಲಿ ಇರೋದ ನನ್ ರಕ್ತ ಎಲ್ಲ ಕುದೀತಾ ಇದೆ, ಇವತ್ತು ಆ ಬೃಂದ ಬಂದಿದ್ಲು, ಹೆಂಗ್ ಮಾತಾಡ್ಬಿಟ್ಲು ಗೊತ್ತಾ ಅವಳು, ಅವಳತ್ರ ಏನೋ ದೊಡ್ಡ ಎವಿಡೆನ್ಸ್ ಇದೆ, ನಾನೇ ಕೇಸನ್ನ ಗೆದ್ಬಿಟ್ಟೆ ಅನ್ನೋ ತರ ಎಷ್ಟು ಅಹಂಕಾರದಿಂದ ಮಾತಾಡ್ತಾ ಇದ್ದಾಳೆ, ಅವಳನ್ನ ಯಾವುದೇ ಕಾರಣಕ್ಕೂ ನಾನ್ ಮಾತ್ರ ಸುಮ್ನೆ ಬಿಡಲ್ಲ ಅಂತ ಹಾಗೆ ಜೆಪಿ ಹೇಳ್ತಿರ್ಬೇಕಾದ್ರೆ, ಹೌದಾ ಮಾವ, ಅವಳು ಬಂದ್ಬಿಟ್ಟು ಇಷ್ಟೆಲ್ಲ ಮಾತಾಡಿದ್ಲ, ಇರಿ ಅವಳಿಗೆ ಇವಾಗ್ಲೇನೆ ಫೋನ್ ಮಾಡ್ಬಿಟ್ಟು ಗ್ರಾಚಾರನ ಬಿಡಿಸ್ಬಿಡ್ತೀನಿ ಅಂತ ಬೃಂದ ಹೇಳ್ತಾ ಇರ್ಬೇಕಾದ್ರೆ, ಬೇಡ ಬೇಡಮ್ಮ, ಅವಳಿಗೆ ಇವಾಗ ನೀನು ಫೋನ್ ಮಾಡೋದ್ ಬೇಡ, ಅದ್ರ ಬದ್ಲಾಗಿ ನೀನ್ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಜೆಪಿ ಹೇಳಿದ ತಕ್ಷಣ, ಏನ್ ಮಾವ ಅದ್ ಹೇಳಿ ಅಂತ ಆಗ ಬೃಂದ ಕೇಳ್ತಾಳೆ. ನೋಡು, ಯಾವುದೇ ಕಾರಣಕ್ಕೂ ನಾಳೆ ಲಾಸ್ಟ್ ಟೈಮ್ ತರನೇನೆ ಅವಳಾಗ್ಲಿ ಸಂಧ್ಯಾ ಆಗ್ಲಿ ಅವಳತ್ರ ಇರೋ ಎವಿಡೆನ್ಸ್ ಆಗ್ಲಿ ಕೋರ್ಟ್ ಕಡೆ ಸುಳಿಲೂಬಾರ್ದು, ಆ ತರ ನೀನ್ ಮಾಡ್ಬೇಕು. ಈ ಕೆಲ್ಸನ ನಿನ್ಗೆ ನಾನು ರೆಸ್ಪಾನ್ಸಿಬಿಲಿಟೀಸ್ ಇಂದ ವಹಿಸ್ತಾ ಇದ್ದೀನಿ, ನೀನು ಕೂಡ ಇದನ್ನ ಸರಿಯಾಗಿ ನಿಭಾಯಿಸ್ತೀಯಾ ಅಂತ ನಾನ್ ಅನ್ಕೊಂಡಿದೀನಿ ಅಂತ ಹೇಳ್ಬಿಟ್ಟು ಜೆಪಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಬೃಂದ ಮಾತ್ರ ತುಂಬಾನೇ ಟೆನ್ಷನ್ ಆಗ್ತಾಳೆ. ಈ ಕಡೆ ರವೀಂದ್ರ ಅವರು ಮತ್ತೆ ಭಾರ್ಗವಿ ಇಬ್ರು ಕೂಡ ದೇವ್ರ ಮುಂದೆ ಹಾಗೆ ನಿಂತ್ಕೊಂಡ್ಬಿಟ್ಟು, ದೇವ್ರೆ ಕಲಿಯುಗದ ರಾಕ್ಷಸರ ಜೊತೆ ನನ್ ಮಗಳು ಹೋರಾಡಕಂತ ಅವಳು ಕಣಕ್ಕೆ ಇಳ್ದಿದ್ದಾಳೆ, ನೀನೇ ಅವಳ ಜೊತೆಗೆ ಕಾವಲಾಗಿ ನಿಂತಿರ್ಬೇಕು ಅಂತ ಹಾಗೆ ಭಾರ್ಗವಿ ತಂದೆ ಕೇಳ್ಕೊಂತ ಇದ್ರೆ, ದೇವ್ರೆ ಆಂಜನೇಯ ನೀನೇ ನನ್ನನ್ನ ಕಾಪಾಡ್ಬೇಕು ಅಂತ ಹಾಗೆ ಭಾರ್ಗವಿನೂ ಕೂಡ ದೇವ್ರ ಮುಂದೆ ಕೇಳ್ಕೊಂತ ಇರ್ತಾಳೆ. ಈ ಕಡೆ ಜೆಪಿ ಮಾತ್ರ ಹಾಗೆ ಕೆಲಸ ಮಾಡ್ತಾ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಜೆಪಿ ತಮ್ಮ ಜಯಂತ್ ಅವರು, ಅಣ್ಣ ನಾಳೆ ಸಂಧ್ಯೆ ಕೇಸುದು ಹಿಯರಿಂಗ್ ಇದೆ ಅಲ್ವಾ ಅಣ್ಣ ಅಂತ ಹಾಗೆ ಕೇಳ್ಕೊಂಡು ಬರೋ ತಕ್ಷಣ ಆಗ ಜೆಪಿಗಂತೂ ಕೋಪ ಮಾಡ್ಕೊಂಡು, ಹೋ ಬೊಗಳು ನಾಯಿ ಯಾಕೆ ಕಾಲ್ ಕೆರ್ಕೊಂಡು ಜಗಳಕ್ ಬಂದಿಲ್ಲ ಅಂತ ಕಾಯ್ಕೊಂಡಿದ್ದೆ, ನಾಯಿ ಇವಾಗ ಬಂತು ಅಂತ ಜೆಪಿ ಹೇಳಿದ ತಕ್ಷಣ, ಹೌದಣ್ಣ ಇದು ನಿಯತ್ತಿನ ನಾಯಿ, ಮನೆ ಮಾಲೀಕ ತಪ್ಪು ಮಾಡಕ್ಕೆ ಅಂತ ಹೊರಟೆ ಇದ್ದಾವಾಗ ತಡೆಯುವಂತ ನಿಯತ್ತಿನ ನಾಯಿ ಅಂತ ಆಗ ಜಯಂತ್ ಹೇಳಿದ ತಕ್ಷಣ ಜೆಪಿಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನಾಯಿನ ಯಾವತ್ತಿದ್ರು ನಾಯಿ ಸ್ಥಾನದಲ್ಲಿ ಮನೆಯಿಂದ ಹೊರಗಡೆನೆ ಇಟ್ಟಿರ್ಬೇಕು. ಆದ್ರೆ ನಾನ್ ಮಾಡಿರೋದು ಒಂದೇ ಒಂದು ಮಿಸ್ಟೇಕ್ಸ್ ಅಂತಂದ್ರೆ ಆ ನಾಯಿಗೆ ತುಂಬಾನೇ ಸಲಿಗೆ ಕೊಟ್ಬಿಟ್ಟು ತಲೆ ಮೇಲೇನೆ ಕೂರಿಸ್ಕೊಂಡ್ಬಿಟ್ಟೆ. ಅದಕ್ಕೆ ಎಲ್ಲಾ ನಾಯಿಗಳನ್ನು ಕೂಡ ಒಟ್ಟಾಗಿ ಬಂದ್ಬಿಟ್ಟು ನನ್ ವಿರುದ್ಧನೇ ಬೊಗಳ್ತಾ ಇದೆ ಅಂತ ಜೆಪಿ ಬೈತಾ ಇರ್ಬೇಕಾದ್ರೆ, ನೋಡೋಣ ಅದೆಲ್ಲ ಇವಾಗ ಬಿಟ್ಟಾಕು, ಆದ್ರೆ ಲಾಸ್ಟ್ ಟೈಮ್ ತರ ನೀನು ನಿನ್ ಸೊಸೆ ಜೊತೆಗೇನೆ ಕೈ ಜೋಡಿಸ್ಬಿಟ್ಟು ಆ ಭಾರ್ಗವಿನೇನೋ ಕೋರ್ಟ್ಗೆನೆ ಬಾರ್ದೇ ಇರೋ ತರ ನೀನು ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಟ್ಟೆ. ಈ ಸರಿನೂ ಕೂಡ ನಿನ್ ಸೊಸೆ ಜೊತೆಗೇನೆ ಸೇರ್ಕೊಂಡು ಅದೇ ತರ ಸೆಟ್ಲ್ಮೆಂಟ್ ಮಾಡ್ಕೊಂಡಿದ್ಯೋ ಹೇಗೆ? ಯಾಕಣ್ಣ ಆ ಭಾರ್ಗವಿನ ಕೋರ್ಟ್ಗೆ ಬಂದ್ರೆ ಅವಳ ಮುಂದೆ ಎದುರಾಳಿಯಾಗಿ ಅವಳ ಮುಂದೆ ನಿಂತ್ಕೊಂಡು ನಿನ್ಗೆ ವಾದ ಮಾಡಿ ಕೇಸನ್ನ ಗೆಲ್ಲೋ ಶಕ್ತಿ ಇಲ್ಲ ಅಂತ ನೀನು ಈ ತರ ಅಡ್ಡದಾರಿನ ತುಳಿತಾ ಇರೋದಣ್ಣ. ಆದ್ರೆ ಲಾಸ್ಟ್ ಟೈಮ್ ತರ ಈ ತರ ಆಗೋದೇ ಇಲ್ಲ ಅಣ್ಣ. ಆ ಭಾರ್ಗವಿ ಕೋರ್ಟಿಗೆ ಬಂದೇ ಬರ್ತಾಳೆ, ಸಂಧ್ಯಾ ನಿಂಗೆ ನ್ಯಾಯ ಕೊಡ್ಸೇ ಕೊಡ್ಸುತ್ತಾಳೆ, ಹಾಗೆ ವಿಕ್ಕನು ಕೂಡ ಜೈಲಿಗೆ ಹೋಗೋ ತರ ಮಾಡೇ ಮಾಡ್ತಾಳೆ ಅಂತ ಜಯಂತ್ ಹೇಳಿದ ತಕ್ಷಣ ಆಗ ಕೋಪ ಬಂದ್ಕೊಂಡು ಜೆಪಿ ಮಾತ್ರ, ನೋಡು ಅದೇ ನಿನ್ನ ಅಮ್ಮ ಶಕುಂತಲಾ ಮತ್ತೆ ನಿನ್ಗುನು ಕೂಡ ನಾಳೆನೆ ನಾನು ಏನು ಅಂತ ಉತ್ತರ ಕೊಟ್ಟೆ ಕೊಡ್ತೀನಿ, ಆ ಭಾರ್ಗವಿನ ಹೇಗೆ ಸೋತು ಮಣ್ಮುಖ ಹಾಗೆ ಮಾಡೇ ಮಾಡ್ತೀನಂತ ನೀನ್ ನೋಡ್ತಾ ಇರು. ನೋಡು, ವಿಕ್ಕಿಗೆ ಶಿಕ್ಷೆ ಆಗುತ್ತೆ ಅನ್ನೋದ್ರ ಬಗ್ಗೆ ನೀನ್ ಇವಾಗ ತುಂಬಾನೇ ಖುಷಿ ಪಡ್ಬೇಡ. ಯಾಕಂತಂದ್ರೆ ಅದೇ ನಿನ್ ಮಗಳು ರೀತು ಇದ್ದಾಳಲ್ಲ, ಅವಳು ವಿಕ್ಕಿನ ತಾನೇ ಇಷ್ಟಪಟ್ಟಿರೋದು. ಅವನ್ ಜೊತೆಗೇನೆ ನಿನ್ ಮಗಳು ಮದ್ವೆನ ನಾನೇ ಮುಂದೆ ನಿಂತು ಮಾಡಿಸ್ತೀನಿ, ಸರಿನಾ ಜಯಂತ್ ಅಂತ. ಹಾಗೆ ಜೆಪಿ ಕೇಳಿದ ತಕ್ಷಣ, ಅಣ್ಣ ವಿಕ್ಕಿ ಎಂತವನು ಅಂತ ಗೊತ್ತಿದ್ದನು ಕೂಡ ಒಂದ್ ಹೆಣ್ಣಿನ ಜೀವನನೇ ಹಾಳ್ ಮಾಡಕ್ ಹೊರಟಿದ್ದಾನೆ, ಅವನ್ ಜೊತೆಗೇನೆ ನನ್ ಮಗಳು ಮದ್ವೆ ಮಾಡಿ ನನ್ ಮಗಳು ಜೀವನನು ಕೂಡ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಜಯಂತ್ ಕೇಳಿದ ತಕ್ಷಣ, ಅಲ್ಲ ಅಣ್ಣ ಅಂತ ಕೂಡ ಕನಿಷ್ಠ ಪ್ರಜ್ಞೆನೂ ಇಲ್ದೆ ನೀನ್ ಇಷ್ಟೊಂದು ಅವಮಾನ ಮಾಡ್ತಿದ್ಯಾ, ನಿನ್ ಮಗಳ ಜೀವನದ ಬಗ್ಗೆ ನಾನ್ ಯಾಕೋ ಯೋಚನೆ ಮಾಡ್ಲಿ, ನೋಡು will you just get out from here ಅಂತ ಜೆಪಿ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ ಆಗ ಜಯಂತ್ ಅಲ್ಲಿಂದ ಹೊರಟೋಗ್ತಾರೆ. ಇನ್ನ ಒಂದ್ ಕಡೆ ಮನೆಯಲ್ಲಿ ರವೀಂದ್ರ ಅವರು ಭಾರ್ಗವಿ ಕೇಸ್ ಫೈಲ್ಸ್ ನೆಲ್ಲ ಹಾಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬಿಟ್ಟು ಅದನ್ನ ಭಾರ್ಗವಿಗೆ ತಂದು ಕೊಡ್ತಾರೆ. ನೋಡಮ್ಮ ಭಾರ್ಗವಿ, ಈ ಕೇಸ್ ಫೈಲ್ಸ್ ನೆಲ್ಲ ನಾನು ಓಪನ್ ಮಾಡಿ ನೋಡ್ದೆ, ನಾನು ಯಾವಾಗ ಇದೇ ತರನೇ ನಾನು ಅವಾಗ ಕೇಸ್ ಫೈಲ್ಸ್ ನೆಲ್ಲ ರೆಡಿ ಮಾಡ್ತಿದ್ದೆ ಅಮ್ಮ, ನೀನು ಕೂಡ ನನ್ ತರನೇ ಸೇಮ್ ಆಗಿ ರೆಡಿ ಮಾಡ್ಬಿಟ್ಟಿದ್ಯಾ, ಯಾವ್ಯಾವ ಪಾಯಿಂಟ್ಸ್ ನೆಲ್ಲ ಹೈಲೈಟ್ ಮಾಡ್ಬೇಕು ತುಂಬಾನೇ ಸರಳವಾಗಿ ಅಚ್ಚುಕಟ್ಟಾಗಿ ರೆಡಿ ಮಾಡ್ಬಿಟ್ಟಿದ್ಯಾ. ನೋಡ್ ಮಗಳೇ, ತುಂಬಾನೇ ಖುಷಿ ಆಗ್ತಿದೆ ನನ್ಗಂತೂ ಇದನ್ನ ನೋಡಿ, ಇದೇ ನಿನ್ ಮೊದಲನೇ ಗೆಲುವು ಆಗ್ಬೇಕು, ಹಾಗೆ ಆ ಜೆಪಿ ಇದನ್ನಲ್ಲ ಅವನಿಗೆ ಇದು ಮೊದಲನೇ ಸೋಲಾಗ್ಬೇಕು ಅಂತ ಭಾರ್ಗವಿಗೆ ಕೈಗೆ ಅದನ್ನ ಕೊಟ್ಬಿಟ್ಟ ತಕ್ಷಣ ಭಾರ್ಗವಿ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ಹೌದಪ್ಪ ಅಷ್ಟೊಂದ್ ಚೆನ್ನಾಗಿ ರೆಡಿ ಮಾಡ್ಬಿಟ್ಟಿದೀನ, ನಿಮ್ಮಂತ ತುಂಬಾನೇ ಅನುಭವ ಇರುವ ಲಾಯರ್ ಹತ್ರ ಇದನ್ನ ಹೊಗಳಿಕೆ ಮಾತನ್ನ ಕೇಳಿಸ್ಕೊಂತಾ ಇದ್ರೆ ನನ್ಗಂತೂ ತುಂಬಾನೇ ಖುಷಿ ಆಗ್ತಿದೆ ಅಪ್ಪ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ನೋಡ್ ಮಗ್ಳೇ, ಕೋರ್ಟಿಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪನೂ ಕೂಡ ಭಯ ಪಡ್ಕೋಬೇಡ ನೀನು, ತುಂಬಾನೇ ಧೈರ್ಯವಾಗಿ ನೀನು ವಾದನ ಮಾಡು. ಯಾಕಂತಂದ್ರೆ ನಿನ್ ಎದುರುಗಡೆ ನಿಂತಿರೋದು ಜೆಪಿ ಅನ್ನುವ ದೊಡ್ಡ ಲಾಯರ್ ಅನ್ನೋದನ್ನ ತಲೆಯಿಂದ ತೆಗ್ದಾಕು. ಸುಳ್ಳಿನ ಪರವಾಗಿ ವಾದ ಮಾಡೋಕೆ ಬಂದಿರುವ ಒಬ್ಬ ಸಾಮಾನ್ಯ ಮನುಷ್ಯ ಅಂತ ನೀನು ಅವನಿಗಷ್ಟೇ ಅವನ್ನ ನೋಡ್ಬೇಕು, ಸರಿನಾ ಅಂತ ರವೀಂದ್ರ ಹೇಳಿದ ತಕ್ಷಣ, ಹೌದಪ್ಪ ನೀವ್ ಹೇಳ್ತಾ ಇರೋದು ಕರೆಕ್ಟು, ಸುಳ್ಳಿನ ಪರವಾಗಿನೇ ಅವನು ವಾದ ಮಾಡಕ್ ಬಂದಿದ್ದಾನಂತಂದ್ರೆ ಅವನ್ ಎಂತ ದೊಡ್ಡ ಲಾಯರ್ ಆಗ್ತಾನೆ, ಅವನು ನಮ್ಗಿಂತನೂ ತುಂಬಾನೇ ಕಡೆಯಾಗಿರುವ ಸಾಮಾನ್ಯ ಮನುಷ್ಯ ಅಷ್ಟೇ ಅವ್ನ್ ನನ್ ತಲೆಯಲ್ಲಿರೋದು, ನೀವ್ ಹೇಳಿದ್ಮೇಲೆ ಈ ಮಾತು ಕರೆಕ್ಟ್ ಅಂತ ಅನಿಸ್ತಾ ಇದೆ ಅಪ್ಪ ಅಂತ ಆಗ ಭಾರ್ಗವಿ ಹೇಳ್ಬಿಡ್ತಾಳೆ.
ಆಗ ರವೀಂದ್ರ ಅವ್ರ ತಂಗಿ ಮಾತ್ರ, ನೋಡಮ್ಮ ನನ್ಗೆ ಈ ಕೋರ್ಟು ಲಾಯರು ಅದು ಇದು ಅಂತ ಏನನ್ನು ಗೊತ್ತಿಲ್ಲ ಕೋಸೆ, ಆದ್ರೆ ನೀನಿವಾಗ ನ್ಯಾಯದ ಪರವಾಗಿ ಹೋರಾಡ್ಬೇಕು ಅಂತ ಎಷ್ಟು ಶ್ರಮ ಪಡ್ತಾ ಇದೆಯೋ ಅವನನ್ನು ಕೂಡ ಕುತಂತ್ರ ಮಾಡಿ ಈ ಕೇಸನ್ನ ಗೆಲ್ಬೇಕು ಅಂತ ಅಷ್ಟೇ ಕುತಂತ್ರ ಮಾಡ್ತಾನೆ. ಆದ್ರೆ ಅವ್ನ್ ಎಂತ ದೊಡ್ಡ ರಾಕ್ಷಸ ಅಂತ ನನಗ್ ಗೊತ್ತು, ಹಾಗಾಗಿ ನೀನ್ ತುಂಬಾನೇ ಹುಷಾರಾಗಿರ್ಬೇಕು ಅಮ್ಮ ಅಂತ ಆಗ ಕಲ್ಪನಾ ಅವರು ಹೇಳಿದ ತಕ್ಷಣ, ಹೌದತ್ತೆ ನೀವ್ ಹೇಳ್ತಾ ಇರೋದು ಕರೆಕ್ಟು, ಅದೇ ತರ ನಾನ್ ತುಂಬಾನೇ ಹುಷಾರಾಗಿರ್ತೀನಿ ಅಂತ ಆಗ ಭಾರ್ಗವಿ ಹೇಳ್ಬಿಡ್ತಾಳೆ. ನೋಡ್ ಮಗಳೇ, ಇವಾಗ ನೀನು ಸಂಧ್ಯಾ ನೋವಿಗೆ ಅವಳು ಕೂಗಿಗೆನೆ ನೀನು ನ್ಯಾಯ ಕೊಡ್ಬೇಕು ಅಂತ ಅನ್ಕೊಂಡಿದ್ಯಾ ನೋಡು, ಆ ಧೈರ್ಯ ಆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ನಿನಗ್ ಕೊಡ್ತಾನೆ, ನೀನ್ ಧೈರ್ಯವಾಗಿ ಹೋಗ್ ಮಗಳೇ ಅಂತ ಆ ಫೈಲ್ಸ್ ನೆಲ್ಲ ಭಾರ್ಗವಿ ಕೈಗೆ ಕೊಡ್ತಾರೆ ರವೀಂದ್ರ ಅವರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.